ಹಲೋ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ ಮತ್ತು ವಿದ್ಯಾರ್ಥಿನಿಯರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ರನ್ನರಾಶಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. Students, reported speech is very easy to learn and it's very useful. ಯಾಕಂದರೆ ವಿದ್ಯಾರ್ಥಿಗಳೇ, ರಿಪೋರ್ಟೆಡ್ ಸ್ಪೀಚನ್ನು ಕಲಿಯುವುದರಿಂದ ನಾವು ಹೆಚ್ಚು ಸ್ಕೋರ್ ಮಾಡ್ಬೋದು, ಪಾಠಗಳನ್ನು ಸುಲಭವಾಗಿ ಅರ್ಥ ಮಾಡ್ಕೊಳ್ಬೋದು ಮತ್ತು ಸ್ಪೋಕನ್ ಇಂಗ್ಲೀಷ್ಗೂ ಕೂಡ ಅದು ತುಂಬ ಉಪಯುಕ್ತವಾದಂಥ ಬೇಸ್ಮೆಂಟ್ ಆಗಿದೆ. ಹಾಗಾಗಿ ರಿಪೋರ್ಟೆಡ್ ಸ್ಪೀಚನ್ನು ಕಲೀಲೇಬೇಕು. ಸ್ಟೂಡೆಂಟ್ಸ್, ಈಗಾಗಲೇ ನೀವು ಇದೇ ರನ್ನರಾಶಿ ಚಾನಲಲ್ಲಿ ಪ್ರಕಟವಾದಂತಹ ಹಿಂದಿನ ಕ್ಲಾಸ್ಗಳು part 1, part 2, part 3, part 4, 4A, B, C, D ಇವುಗಳನ್ನು ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದರೆ ರಿಪೋರ್ಟೆಡ್ ಸ್ಪೀಚನ್ನು ಇವತ್ತು ನಾವು ಸುಲಭವಾಗಿ ಮಾಡಲಿಕ್ಕೆ ಸಾಧ್ಯವಾಗುತ್ತೆ. ಈ ಕ್ಲಾಸ್ಗಳಲ್ಲಿ ರಿಪೋರ್ಟೆಡ್ ಸ್ಪೀಚ್ಗೆ ಪೂರಕವಾದಂಥ 227, 2 ಭಾಗ, 2 ಸೂತ್ರ, 7 ಬದಲಾವಣೆಗಳನ್ನು ವಿವರಿಸಿದ್ದೇನೆ. ಆದ್ದರಿಂದ ಆ ಕ್ಲಾಸ್ಗಳನ್ನು ವೀಕ್ಷಿಸಿ. ಅದಕ್ಕಾಗಿ ಆ ಕ್ಲಾಸ್ಗಳ ವಿಡಿಯೋಗಳ ಲಿಂಕ್ಗಳನ್ನು ಈ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಪಿನ್ ಮಾಡಿದ್ದೇನೆ, ಅವುಗಳ ಮೇಲೆ ಕ್ಲಿಕ್ ಮಾಡಿ. ಸ್ಟೂಡೆಂಟ್ಸ್, ಈಗಾಗಲೇ ನಾವು ಕಳೆದ ಕ್ಲಾಸಲ್ಲಿ SSLCಯ ಕೆಲವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ತೆಗೆದುಕೊಂಡು ಅದರಲ್ಲಿ ರಿಪೋರ್ಟೆಡ್ ಸ್ಪೀಚ್ಗೆ ಸಂಬಂಧಿಸಿದಂಥ ಪ್ರಶ್ನೆಗಳು ಹೇಗೆ ಬರುತ್ತವೆ ಮತ್ತು ಅವುಗಳನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡುವುದು ಹೇಗೆ ಎನ್ನುವುದನ್ನು ಕಲಿತಿದ್ದೇವೆ. ಆದರೆ ಅವು ಕೇವಲ ಅಸರ್ಟಿವ್ ಸೆಂಟೆನ್ಸ್ ಮತ್ತು ಇಂಟರಾಗೇಟಿವ್ ಸೆಂಟೆನ್ಸ್ಗಳಾಗಿದ್ದವು. ಆದ್ದರಿಂದ ಇವತ್ತಿನ ಈ ಕ್ಲಾಸಲ್ಲಿ ನಾವು ಇಂಪೆರೇಟಿವ್ ಸೆಂಟೆನ್ಸ್ ಮತ್ತು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ಗಳನ್ನು ನೋಡೋಣ. ಮೊದಲನೆಯದಾಗಿ ಈಗ ನಾವು ಇಂಪೆರೇಟಿವ್ ಸೆಂಟೆನ್ಸ್ಗಳು ಅಂಡರ್ಲೈನ್ಡ್ ಆಗಿದ್ದರೆ ಅಂಥವುಗಳನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಸ್ಟೂಡೆಂಟ್ಸ್, ಇದು 2018ರಲ್ಲಿ ನಡೆದಂಥ ಮಾರ್ಚ್ ಏಪ್ರಿಲ್ ತಿಂಗಳಿನ ಮೇನ್ ಎಕ್ಸಾಮ್ ಕ್ವಶನ್ ಪೇಪರ್ ಆಗಿದೆ. ಈ ಕ್ವಶನ್ ಪೇಪರ್ ಸ್ವಲ್ಪ ಡಿಫ್ರೆಂಟ್ ಆಗಿದೆ, ಏಕೆಂದರೆ ಇದರಲ್ಲಿ ಕಾನ್ವರ್ಸೇಷನನ್ನು ಕೊಟ್ಟು ಅದನ್ನು ರಿಪೋರ್ಟ್ ಮಾಡಲಿಕ್ಕೆ ಕೇಳಿದ್ದಾರೆ. ಆದರೆ ಈಗ ಕಾನ್ವರ್ಸೇಷನನ್ನು ಕೊಟ್ಟರೂ ಕೂಡ ಅದರಲ್ಲಿ ಒಂದು ವಾಕ್ಯವನ್ನು ಮಾತ್ರ ಅಂಡರ್ಲೈನ್ ಮಾಡಿ ರಿಪೋರ್ಟೆಡ್ ಸ್ಪೀಚ್ ಮಾಡಲಿಕ್ಕೆ ಕೇಳ್ತಾರೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಇಂಪೆರೇಟಿವ್ ಸೆಂಟೆನ್ಸ್ಗಳಿರುವುದರಿಂದ ಇದನ್ನು ತೆಗೆದುಕೊಂಡಿದ್ದೇನೆ. ಒಂದು ವೇಳೆ ನಿಮಗೆ ಪರೀಕ್ಷೆಯಲ್ಲಿ ಈ ಸಾರಿ ಕೊಟ್ಟಂಥ ಕನ್ವರ್ಸೇಷನ್ನಲ್ಲಿ ಇಂಪೆರೇಟಿವ್ ಸೆಂಟೆನ್ಸ್ ಅಂಡರ್ಲೈನ್ ಆಗಿದ್ದರೆ ಇದು ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಇಂಪೆರೇಟಿವ್ ಸೆಂಟೆನ್ಸ್ಗಳು V1 plus object full stop ಮಾದರಿಯಲ್ಲಿ ಇರುತ್ತವೆ ಅಥವಾ ಡೋಂಟ್ ಅಥವಾ never plus V1 object full stop ಮಾದರಿಯಲ್ಲಿ ಇರುತ್ತವೆ. ಇದಕ್ಕೆ ಉತ್ತಮ ಉದಾಹರಣೆಗಳೆಂದರೆ ಈ ಪ್ರಶ್ನೆ ಪತ್ರಿಕೆಯನ್ನೇ ನೋಡಿ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಫಾದರ್ ತನ್ನ ಮಗ ರವಿಗೆ ಹೇಳುವಂತಹ ಮೊದಲನೆಯ ಮಾತಿನಲ್ಲಿ "Go to the railway station" ಎನ್ನುವಂಥದ್ದಾಗಲಿ ಅಥವಾ "Bring your grandpa" ಎನ್ನುವಂಥದ್ದಾಗಲಿ V1 plus object ಮಾದರಿಯಲ್ಲಿವೆ.
ಮತ್ತು ರವಿ ತನ್ನ ತಂದೆಗೆ ಹೇಳುವಂಥ don't worry ಎಂಬುದು don't plus V1 full stop ಮಾದರಿಯಲ್ಲಿದೆ. ಹೀಗೆ ಇವು ಇಂಪೆರೇಟಿವ್ ಸೆಂಟೆನ್ಸ್ಗಳಿಗೆ ಉತ್ತಮ ಉದಾಹರಣೆಗಳಾಗಿವೆ. ಇಂತಹ ವಾಕ್ಯಗಳನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಲು ಇಲ್ಲಿ ಕೊಟ್ಟಿರುವಂಥ formula to SRLC plus V1O full stop ಎನ್ನುವ ಸೂತ್ರವನ್ನು ಅನ್ವಯಿಸಬೇಕು. ಇಂಪೆರೇಟಿವ್ ಸೆಂಟೆನ್ಸ್ಗಳಲ್ಲಿ SRLC ಎಂದು ಬರೆಯುವಾಗ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳು ಬದಲಾಗುತ್ತವೆ. ಇಂಪೆರೇಟಿವ್ ಸೆಂಟೆನ್ಸ್ ಯಾವುದಿದೆ ಎಂಬುದನ್ನು ನೋಡಿ ಅದನ್ನು ಅರ್ಥ ಮಾಡಿಕೊಂಡು ಅದರ ಭಾವಕ್ಕೆ ತಕ್ಕ ಹಾಗೆ advised, requested, suggested, ordered, commanded ಇತ್ಯಾದಿ ರಿಪೋರ್ಟಿಂಗ್ ವರ್ಬ್ಗಳನ್ನು ಬರೆಯಲಾಗುತ್ತದೆ. ಇಲ್ಲಿ ಇಂಪೆರೇಟಿವ್ ಸೆಂಟೆನ್ಸ್ಗಳಲ್ಲಿ ಯಾವ ಭಾವಕ್ಕೆ ಯಾವ ರಿಪೋರ್ಟಿಂಗ್ ವರ್ಬನ್ನು ಬಳಸಬಹುದು ಎಂಬುದನ್ನು ಕೊಡಲಾಗಿದೆ. ಈ ರಿಪೋರ್ಟಿಂಗ್ ವರ್ಬ್ಗಳನ್ನು ಅರ್ಥ ಸಹಿತ ನೆನಪಿಟ್ಟುಕೊಳ್ಳಿ. ಅಂದಾಗ ನಿಮಗೆ ಯಾವ ವಾಕ್ಯಕ್ಕೆ ಯಾವುದನ್ನು ಬಳಸಬೇಕು ಎಂಬುದು ಅರ್ಥವಾಗುತ್ತೆ. ಏನೂ ಗೊತ್ತಾಗದಿದ್ದಾಗ ನಾವು ಆಸ್ಕ್ಡ್ ಟು ಅಥವಾ ಟೋಲ್ಡ್ ಟು ಎನ್ನುವಂತಹ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳನ್ನು ಬಳಸಬಹುದು. ಸ್ಟೂಡೆಂಟ್ಸ್, ಕ್ವಶನ್ ಪೇಪರಲ್ಲಿ ಈಗಾಗಲೇ ಫಾದರ್ ಮತ್ತು ರವಿ ಅವರಿಬ್ಬರೂ ಪರಸ್ಪರ ಗುಡ್ ಮಾರ್ನಿಂಗ್ ಹೇಳಿಕೊಂಡದ್ದಕ್ಕೆ ರಿಪೋರ್ಟೆಡ್ ಸ್ಪೀಚನ್ನು ಬರೆಯಲಾಗಿದೆ. Ravi and father greeted each other ಎಂದು. ಇನ್ನು ಮುಂದಿನ ವಾಕ್ಯ go to the railway station at 4 PM and bring your grandpa ಎಂಬುದನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡುವಾಗ SRLಗಳನ್ನು ಈಗಾಗಲೇ ಬರೆಯಲಾಗಿದೆ. ನಾವು ಸಿನಿಂದ ಉಳಿದದ್ದನ್ನು ಬರೆಯಬೇಕಿದೆ. ಇದು ಇಂಪೆರೇಟಿವ್ ಸೆಂಟೆನ್ಸ್ ಆಗಿರುವುದರಿಂದ ನಾವು ಇಲ್ಲಿ ಟು ಎಂಬ ಕನೆಕ್ಟರನ್ನು ಸೇರಿಸಬೇಕು. ಆಸ್ಕಡ್ ಎಂಬ ರಿಪೋರ್ಟಿಂಗ್ ವರ್ಬನ್ನು ಅವರೇ ಕೊಟ್ಟಿದ್ದಾರೆ. ಟು ಎಂಬ ಕನೆಕ್ಟರನ್ನು ನಾವು ಸೇರಿಸಬೇಕು. ಆಗ ಈ ವಾಕ್ಯದ SRLC ಹೀಗಾಗುತ್ತದೆ: ಫಾದರ್ ಆಸ್ಕ್ಡ್ ರವಿ ಟು ಎಂದು. ಇಂಪೆರೇಟಿವ್ ಸೆಂಟೆನ್ಸ್ಗಳಲ್ಲಿ ಟು ಎಂಬ ಕನೆಕ್ಟರ್ ಬಂದಾಗ ವರ್ಬ್ ಫಾರ್ಮ್ V1 ಇರಬೇಕು. ಆದ್ದರಿಂದ go to the railway station at 4 PM ಎಂಬುದನ್ನು ಹೇಗಿದೆಯೋ ಹಾಗೆಯೇ ಬರೆಯಬೇಕು. ಅನಂತರ ಬ್ರಿಂಗ್ your grandpa ಎಂಬುದರಲ್ಲಿ your ಎಂಬುದು ಸೆಕೆಂಡ್ ಪರ್ಸನ್ ಪ್ರೊನೌನ್ ಆಗಿದ್ದು, ಇದು ಲಿಸನರ್ಗೆ ರಿಲೇಟೆಡ್ ಇರುವುದರಿಂದ, ಲಿಸನರ್ ರವಿ ಆಗಿರುವುದರಿಂದ ನಿನ್ನ ಎಂಬುದಕ್ಕೆ ಬದಲಾಗಿ ಅವನ ಅಂದರೆ ಹಿಸ್ ಎಂದು ಬದಲಾಗುತ್ತದೆ. ಆಗ ಅದು ಹೀಗಾಗುತ್ತದೆ: ಬ್ರಿಂಗ್ your grandpa ಎಂಬುದು ಬ್ರಿಂಗ್ his grandpa ಎಂದಾಗುತ್ತದೆ. ಈಗ ಇಡೀ ವಾಕ್ಯ ಹೀಗಾಗುತ್ತದೆ: Father asked Ravi to go to the railway station at 4 PM and bring his grandpa ಎಂದು. ನಂತರ ತನ್ನ ತಂದೆಗೆ ರವಿ ಉತ್ತರಿಸಿದ್ದನ್ನು ರಿಪೋರ್ಟ್ ಮಾಡಬೇಕಿದೆ. ರವಿ ಹೇಳುತ್ತಾನೆ, "I will, Daddy, don't worry." ಅಂದರೆ ನಾನು ಹೋಗುವೆ ಅಪ್ಪ, ಚಿಂತಿಸಬೇಡ ಎಂದು. ಮೊದಲನೆಯದು ಅಸರ್ಟಿವ್ ಆದರೆ ಎರಡನೆಯದು ಇಂಪೆರೇಟಿವ್ ಸೆಂಟೆನ್ಸ್ ಆಗಿದೆ. ಮೊದಲನೆಯ ವಾಕ್ಯ ಅಸರ್ಟಿವ್ ಸೆಂಟೆನ್ಸ್ ಆದ ಕಾರಣ ರಿಪ್ಲೈಡ್ ಎನ್ನುವಂಥ ರಿಪೋರ್ಟಿಂಗ್ ವರ್ಬನ್ನು ಅವರೇ ಕೊಟ್ಟಿದ್ದಾರೆ. ಆದರೆ ರಿಪೋರ್ಟೆಡ್ ಸ್ಪೀಚ್ನ ಫಾರ್ಮುಲಾ SRLC ಪ್ರಕಾರ SRಗಳನ್ನು ಅವರೇ ಕೊಟ್ಟಿದ್ದಾರೆ, LCಗಳನ್ನು ನಾವು ಬರೆಯಬೇಕಾಗಿದೆ. ಆದ್ದರಿಂದ ಲಿಸನರ್ ಪ್ಲೇಸಲ್ಲಿ ಟು his father ಎಂದು, ಕನೆಕ್ಟರ್ ಪ್ಲೇಸಲ್ಲಿ ದ್ಯಾಟ್ ಎಂದು ಬರೆಯಬೇಕು. ಕನೆಕ್ಟರ್ that ಏಕೆಂದರೆ ಇದು ಅಸರ್ಟಿವ್ ಸೆಂಟೆನ್ಸ್ ಆಗಿದೆ. ಈಗ SRLC ಹೀಗಾಯಿತು: "Ravi replied to his father that" ಎಂದು. ಅಸರ್ಟಿವ್ ಸೆಂಟೆನ್ಸ್ಗಳನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡುವಾಗ ಬಳಸುವಂಥ ಸೂತ್ರ SRLC plus SVO full stop ಎಂಬುದು ಅಥವಾ SRC plus SVO full stop ಎಂಬುದು. ಸೂತ್ರದ ಪ್ರಕಾರ ಈಗ SRLCಗಳನ್ನು ಬರೆಯಲಾಗಿದೆ. ಉಳಿದಿರುವಂಥದ್ದು SVO full stop ಎಂಬುದು. ಅಂದರೆ ಮೊದಲು ಸಬ್ಜೆಕ್ಟ್, ನಂತರ ವರ್ಬ್ ಹೀಗೆ ಬರೆಯಬೇಕು. ಕೊಟ್ಟಿರುವ ವಾಕ್ಯದಲ್ಲಿ ಸಬ್ಜೆಕ್ಟ್ I ಎಂದಿದೆ. ಇದು ಫಸ್ಟ್ ಪರ್ಸನ್ ಆಗಿರುವುದರಿಂದ ಸ್ಪೀಕರ್ಗೆ ಸಂಬಂಧಪಟ್ಟಿದೆ. ಸ್ಪೀಕರ್ ರವಿ ಆಗಿರುವುದರಿಂದ ಇದನ್ನು ಹಿ ಎಂದು ಬದಲಿಸಬೇಕು. ನಂತರ ಟೆನ್ಸ್ ರೂಲ್ ಪ್ರಕಾರ ವಿಲ್ ಎಂಬುದು ವುಡ್ ಎಂದು ಬದಲಾಗಬೇಕು. ಆದ್ದರಿಂದ I will ಎಂಬುದು he would ಎಂದು ಬದಲಾಗುತ್ತದೆ. ರವಿ ತನ್ನ ತಂದೆಗೆ ಹೇಳಿದ ಈ ಮಾತಿನಲ್ಲಿ ಮತ್ತೊಂದು ವಾಕ್ಯವೂ ಇರುವುದರಿಂದ ನಾವು ಮುಂದುವರೆಯಲು ಸೂಕ್ತವಾದಂತಹ ಕಂಜಂಕ್ಷನ್ ಆ್ಯಂಡ್ ಎಂಬುದನ್ನು ಸೇರಿಸಬೇಕು. ಈಗ ರವಿ ಹೇಳಿರುವಂಥ ಮಾತಿನಲ್ಲಿ ಉಳಿದಿರುವಂಥ ವಾಕ್ಯ ಭಾಗ don't worry ಎಂಬುದು. ಇದು ಇಂಪೆರೇಟಿವ್ ಸೆಂಟೆನ್ಸ್ ಆಗಿದೆ. ಕಾರಣ ಇಲ್ಲಿ ಟೋಲ್ಡ್ ಎಂಬ ರಿಪೋರ್ಟಿಂಗ್ ವರ್ಬನ್ನು, ಲಿಸ್ನರ್ ಪ್ಲೇಸಲ್ಲಿ ಹಿಮ್ ಎಂಬ ಪದವನ್ನು ಮತ್ತು ಸೆಂಟೆನ್ಸ್ ನೆಗೆಟಿವ್ ಆಗಿರುವುದರಿಂದ not to ಎಂಬ ಕನೆಕ್ಟರನ್ನು ಬರೆಯಬೇಕು. ಇಂಪೆರೇಟಿವ್ ಸೆಂಟೆನ್ಸ್ನಲ್ಲಿ ಡೋಂಟ್ ಎಂಬುದು ಬಂದಾಗ ಅದು ರಿಪೋರ್ಟೆಡ್ ಸ್ಪೀಚಲ್ಲಿ not to ಎಂದು ಬದಲಾಗುತ್ತದೆ. ಅದರ ನಂತರ ಬರುವಂತಹ ವರ್ಬ್ V1ನೇ ಇರಬೇಕು ಇಂಪೆರೇಟಿವ್ ಸೆಂಟೆನ್ಸ್ಗಳಲ್ಲಿ. ಆದ್ದರಿಂದ ಇಲ್ಲಿ ವರಿ ಎಂಬ ವರ್ಬನ್ನು ಬದಲಿಸಬಾರದು. ಮತ್ತು ಅಂತಿಮವಾಗಿ ಫುಲ್ ಸ್ಟಾಪ್ ಮರೆಯಬಾರದು. ಈಗ ರವಿ ತನ್ನ ತಂದೆಗೆ ಹೇಳಿದ ಮಾತು ರಿಪೋರ್ಟೆಡ್ ಸ್ಪೀಚಲ್ಲಿ ಹೀಗಾಯಿತು: "Ravi replied to his father that he would and told him not to worry" ಎಂದು. ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿರುವಂಥ sentence "Don't waste your time." ಇದು ಕೂಡ ಇಂಪೆರೇಟಿವ್ ಸೆಂಟೆನ್ಸ್ ಆಗಿದ್ದು ಇದು don't plus V1 O full stop ಮಾದರಿಯಲ್ಲಿದೆ.
ಇದಕ್ಕೆ ಸ್ಪೀಕರ್ ಸಂಜು ಮತ್ತು ಲಿಸನರ್ ತೇಜು ಆಗಿದ್ದಾರೆ. ವೇಸ್ಟ್ ಎಂಬುದು V1, your time ಎಂಬುದು ಆಬ್ಜೆಕ್ಟ್ ಆಗಿದೆ. ರಿಪೋರ್ಟೆಡ್ ಸ್ಪೀಚಲ್ಲಿ ಈ ಸೆಂಟೆನ್ಸ್ನ SRLCಗಳನ್ನು ಬರೆಯುವಾಗ ಸಬ್ಜೆಕ್ಟ್ ಪ್ಲೇಸಲ್ಲಿ ಸಂಜು ಎಂದು, ರಿಪೋರ್ಟಿಂಗ್ ವರ್ಬ್ ಪ್ಲೇಸಲ್ಲಿ ಸೆಂಟೆನ್ಸ್ನ ಭಾವ ಬುದ್ಧಿವಾದದಂತೆ ಅಂದರೆ ಅಡ್ವೈಸ್ ಥರ ಇರುವುದರಿಂದ ಅಡ್ವೈಸ್ಡ್ ಎಂದು, ಲಿಸನರ್ ಪ್ಲೇಸಲ್ಲಿ ತೇಜು ಎಂದು ಮತ್ತು ಕೊಟ್ಟಿರುವ ಸೆಂಟೆನ್ಸಲ್ಲಿ ಡೋಂಟ್ ಎಂದು ಇರುವುದರಿಂದ ಕನೆಕ್ಟರ್ ಸ್ಥಾನದಲ್ಲಿ not to ಎಂದು ಬರೆಯಬೇಕು. ಫಾರ್ಮುಲಾ ಪ್ರಕಾರ ಇನ್ನು ಉಳಿದದ್ದು V1O full stop ಎಂಬುದು. ಡೈರೆಕ್ಟ್ ಸ್ಪೀಚಲ್ಲಿರುವಂಥ V1 waste ಎಂಬುದನ್ನು ಹೇಗಿದೆಯೋ ಹಾಗೆಯೇ ರಿಪೋರ್ಟೆಡ್ ಸ್ಪೀಚಲ್ಲಿ ಬರೆಯಬೇಕು. ಇದಾದ ನಂತರ ಆಬ್ಜೆಕ್ಟ್ ಪ್ಲೇಸಲ್ಲಿ ಇರುವಂಥದ್ದು your time ಎಂಬುದು. ಇದರಲ್ಲಿ ಯುವರ್ ಎನ್ನುವಂಥ ಪ್ರೊನೌನ್ ಸೆಕೆಂಡ್ ಪರ್ಸನ್ ಪ್ರೊನೌನ್ ಆಗಿದ್ದು, ಇದು ಲಿಸನರ್ ತೇಜುವನ್ನು ರೆಫರ್ ಮಾಡುವುದರಿಂದ, Teju third person singular male ಆಗಿರುವುದರಿಂದ ಮತ್ತು ಪ್ರೊನೌನ್ ಪೊಸೆಸಿವ್ ಕೇಸಲ್ಲಿರುವುದರಿಂದ ಅದನ್ನು ಹಿಸ್ ಎಂದು ಬದಲಿಸಬೇಕು. ಆಗ ಡೈರೆಕ್ಟ್ ಸ್ಪೀಚಲ್ಲಿ ಇರುವಂಥ your time ಎನ್ನುವ ಆಬ್ಜೆಕ್ಟ್ his time ಎಂದು ಬದಲಾಗುತ್ತದೆ ಮತ್ತು ಫುಲ್ ಸ್ಟಾಪ್ನೊಂದಿಗೆ ಕೊನೆಗೊಳ್ಳುತ್ತದೆ. ಈಗ ಇಡೀ ವಾಕ್ಯ SRLC plus V1O full stop ಪ್ರಕಾರ Sanju advised Teju not to waste his time ಎಂದಾಗುತ್ತದೆ. ವಿದ್ಯಾರ್ಥಿಗಳೇ, ಇಂಪೆರೇಟಿವ್ ಸೆಂಟೆನ್ಸ್ಗೆ ಇನ್ನೊಂದು ಉದಾಹರಣೆಯನ್ನು ನೋಡೋಣ. ಇಲ್ಲಿ ಕೊಟ್ಟಿರುವಂತಹ ಸೆಂಟೆನ್ಸನ್ನು ನೋಡಿ. ಅದು ಹೀಗಿದೆ: "Draw this map carefully" ಎಂದು. ಇದರ ಸ್ಪೀಕರ್ ಮಂಜು ಆಗಿದ್ದು ಲಿಸನರ್ ಸಂಜು ಆಗಿದ್ದಾರೆ. ಈ ಸೆಂಟೆನ್ಸ್ ಸಜೆಷನ್ ಆಗಿರುವುದರಿಂದ ಇಲ್ಲಿ ರಿಪೋರ್ಟಿಂಗ್ ವರ್ಬನ್ನು ಸಜೆಸ್ಟೆಡ್ ಎಂದು ಬರೆಯಬೇಕು ಮತ್ತು ಕನೆಕ್ಟರನ್ನು ಟು ಎಂದು ಬರೆಯಬೇಕು. ಆಗ SRLC ಹೀಗಾಗುತ್ತದೆ: ಮಂಜು ಸಜೆಸ್ಟೆಡ್ ಸಂಜು ಟು ಎಂದು. ಫಾರ್ಮುಲಾ ಪ್ರಕಾರ ಈಗ V1 ಬರೆಯಬೇಕು. ಡೈರೆಕ್ಟ್ ಸ್ಪೀಚಲ್ಲಿರುವಂಥ V1 draw ಎಂಬುದನ್ನು ಹಾಗೆಯೇ ಬರೆಯಬೇಕು. ನಂತರ ಆಬ್ಜೆಕ್ಟ್ ಬರೆಯಬೇಕಾಗಿರುವುದರಿಂದ ಇಲ್ಲಿರುವಂಥ ಆಬ್ಜೆಕ್ಟ್ this map ಎಂಬುದನ್ನು that map ಎಂದು ಬರೆಯಬೇಕು. ಇದಾದ ಮೇಲೆ ಡೈರೆಕ್ಟ್ ಸ್ಪೀಚಲ್ಲಿರುವಂಥ ಅಡ್ವರ್ಬ್ ಕೇರ್ಫುಲಿ ಎಂಬುದನ್ನು ಹಾಗೆಯೇ ಬರೆಯಬೇಕು. ಈಗ ಇಡೀ ವಾಕ್ಯ ಹೀಗಾಯಿತು: Manju suggested Sanju to draw that map carefully ಎಂದು. ಕೊನೆಯಲ್ಲಿ ಫುಲ್ ಸ್ಟಾಪ್. ಹೀಗೆ ಈ ವಾಕ್ಯ 100ಕ್ಕೆ 100 ಸರಿಯಾಗಿದೆ. ಸ್ಟೂಡೆಂಟ್ಸ್, ಒಂದು ವೇಳೆ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ ಅಂಡರ್ಲೈನ್ಡ್ ಆಗಿದ್ದರೆ ಆಗ ಅದನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಲು ರಿಪೋರ್ಟಿಂಗ್ ವರ್ಬ್ನ ಸ್ಥಾನದಲ್ಲಿ ಎಕ್ಸ್ಕ್ಲೇಮ್ಡ್ ಎಂದು ಬರೆಯಬೇಕು. ಜೊತೆಗೆ ಸೆಂಟೆನ್ಸಲ್ಲಿ ವ್ಯಕ್ತವಾಗಿರುವಂಥ ಫೀಲಿಂಗನ್ನು ಬರೆದಾದ ಮೇಲೆ ದ್ಯಾಟ್ ಎಂಬ ಕನೆಕ್ಟರನ್ನು ಹಾಕಬೇಕು. ಆಗ ಅದು SRLC ಆಗುವ ಬದಲು SRFC ಎಂದಾಗುತ್ತದೆ. ಇಲ್ಲಿ ಎಫ್ ಎಂದರೆ ಫೀಲಿಂಗ್ ಎಂದರ್ಥ.
ಆಗ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ನ ರಿಪೋರ್ಟೆಡ್ ಸ್ಪೀಚ್ನ ಫಸ್ಟ್ ಪಾರ್ಟ್ ರಿಪೋರ್ಟಿಂಗ್ ಕ್ಲಾಸ್ ಹೀಗಾಗುತ್ತದೆ: Speaker exclaimed with wonder that, ಅಥವಾ Speaker exclaimed with joy that, ಅಥವಾ Speaker exclaimed with anger that ಎಂದೆಲ್ಲ ಆಗುತ್ತದೆ. ಉಳಿದಂತೆ SVO full stop ಬರೆದರೆ ಸಾಕು, ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ನ ರಿಪೋರ್ಟೆಡ್ ಸ್ಪೀಚ್ ಪೂರ್ಣವಾಗುತ್ತದೆ. ಇದಕ್ಕೆ ಒಂದು ಉದಾಹರಣೆಯನ್ನು ನೋಡೋಣ ವಿದ್ಯಾರ್ಥಿಗಳೇ. ಈಗ ಇಲ್ಲಿ ಕೊಟ್ಟಿರುವಂಥ ಸೆಂಟೆನ್ಸನ್ನೊಮ್ಮೆ ನೋಡಿ. ಅತ್ಯಂತ ಸುಂದರವಾದ ಚಿತ್ರವನ್ನು ನೋಡಿ ಮಂಜು ಉದ್ಗರಿಸುತ್ತಾನೆ, "Wow, what a beautiful picture" ಎಂದು. ಈ ವಾಕ್ಯವನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಿದಾಗ ಅದು ಹೀಗಾಗುತ್ತದೆ: Manju exclaimed with wonder that it was a very beautiful picture ಎಂದು. ಹೀಗೆ ಮಾಡಲಾದಂಥ ರಿಪೋರ್ಟೆಡ್ ಸ್ಪೀಚ್ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ನ reported speech formula SRFC SVO full stop ಪ್ರಕಾರ ಸರಿಯಾಗಿದೆ. ಹೀಗೆ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ಗಳು ಬಂದಾಗ ಆ ಸೆಂಟೆನ್ಸ್ನ ಭಾವವನ್ನು ವಿತ್ ಎಂಬ ಪ್ರಿಪೊಸಿಷನ್ ಜೊತೆಯಲ್ಲಿ ಬರೆದು, ನಂತರ ವಾಟ ಎಂದು ಬಂದಿದ್ದರೆ ಅದನ್ನು ವೆರಿ ಎಂದು ಬದಲಿಸಿ ಮುಂದೆ ಇರುವಂತಹ ಅಡ್ಜೆಕ್ಟಿವನ್ನು ಯಥಾವತ್ತಾಗಿ ಬರೆಯಬೇಕು. ಮತ್ತು ವಿದ್ಯಾರ್ಥಿಗಳೇ, ನೆನಪಿಡಬೇಕಾದ ಬಹುಮುಖ್ಯವಾದ ಅಂಶವೇನೆಂದರೆ, ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ಗಳಲ್ಲಿ ಒಮ್ಮೊಮ್ಮೆ ಸಬ್ಜೆಕ್ಟ್ ಮತ್ತು ವರ್ಬ್ಗಳನ್ನು ಕೊಟ್ಟಿರುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಇಟ್ ಅಥವಾ ದೇರ್ ಎನ್ನುವ ಸಬ್ಜೆಕ್ಟ್ಗಳನ್ನು ಬಳಸಬೇಕು. ನಂತರ ವರ್ಬ್ನ ಸ್ಥಾನದಲ್ಲಿ ವಾಸ್ ಅಥವಾ ವರ್ ಎಂಬ ಬಿ ವರ್ಬ್ಗಳನ್ನು ಬರೆಯಬೇಕು. ಮತ್ತು ಡೈರೆಕ್ಟ್ ಸ್ಪೀಚ್ನ ಕೊನೆಯಲ್ಲಿ ಎಕ್ಸ್ಕ್ಲಾಮೇಟರಿ ಮಾರ್ಕ್, ಉದ್ಗಾರವಾಚಕ ಚಿಹ್ನೆ ಇದ್ದರೆ ಆ ಲೇಖನ ಚಿಹ್ನೆಯನ್ನು ತೆಗೆದು ರಿಪೋರ್ಟೆಡ್ ಸ್ಪೀಚ್ನ ಕೊನೆಯಲ್ಲಿ ಫುಲ್ ಸ್ಟಾಪನ್ನೇ ಬಳಸತಕ್ಕದ್ದು. ಸ್ಟೂಡೆಂಟ್ಸ್, ಹೀಗೆ ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ಗಳನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡುವಾಗ ಅನುಸರಿಸಬಹುದಾದ ಸಾಮಾನ್ಯ ಸೂತ್ರ SRFC plus SVO full stop ಪ್ರಕಾರ ಇದು ಸರಿಯಾಗಿ ಇದೆ. ಆಲ್ my dearest students, ಇವತ್ತಿನ ಈ ಕ್ಲಾಸಲ್ಲಿ ಇದುವರೆಗೂ ನೀವು ಇಂಪೆರೇಟಿವ್ ಸೆಂಟೆನ್ಸ್ಗಳನ್ನು ಮತ್ತು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ಗಳನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡುವುದು ಹೇಗೆ ಎಂಬುದನ್ನು ಅರ್ಥ ಮಾಡಿಕೊಂಡಿರಿ. ಆದರೆ ಪ್ರಾಕ್ಟೀಸ್ ಮಾಡದ ಹೊರತು ಪರ್ಫೆಕ್ಟ್ ಆಗಲು ಸಾಧ್ಯವಿಲ್ಲ. ಆದ್ದರಿಂದ ಸ್ವತಃ ನೀವೇ ಇಂತಹ ಇನ್ನೊಂದಿಷ್ಟು ವಾಕ್ಯಗಳನ್ನು ಪ್ರಾಕ್ಟೀಸ್ ಮಾಡಿ. ಮಾಡ್ತೀರಲ್ವೇ? ನಿಮ್ಮ ಪ್ರಯತ್ನಕ್ಕೆ ಶುಭವಾಗಲಿ. Wish you all the best.